ಇನ್ನು ಚೂರು ಕೆಳಗೆ ಬರ್ಲಿ.
ಈ ಇಷ್ಟು.
ಹಾ, ಇಷ್ಟು ಸರಿ ಇದೆ, ಸರಿ ಆಗ್ತದೆ. ಇನ್ನು ಕೆಳಗೆ ಬಂದ್ರೆ ಕಷ್ಟ.
ಇನ್ನು ಕೆಳಗೆ ಹೋಗಲಿಕ್ಕೆ ಅಲ್ಲಿ ಎಂತ ಇಲ್ಲ ಮೇಡಮ್.
ಎಷ್ಟು ಜನ ಹೆಣ್ಮಕ್ಳು ಇಲ್ಲಿ ಇವಾಗ್ಲೂ ಟೈಲರ್ ಹತ್ರ ಬ್ಲೌಸ್ ಕೊಟ್ಟು ಬ್ಲೌಸ್ ಹೊಲ್ಸ್ಕೊತೀರಾ? ಯಾರಿಗಾದ್ರೂ ಟೈಲರ್ ಫಸ್ಟ್ ಟೈಮೇ ಬ್ಲೌಸ್ ಹೊಲ್ಕೊಟ್ಟಾಗ ಪರ್ಫೆಕ್ಟ್ ಆಗಿ ಹೊಲ್ಕೊಟ್ಟಿದಾರಾ? ಯಾರು ಹೊಲ್ಕೊಟ್ಟಿದ್ದಾರೆ ಕೈ ಎತ್ತಿ? ಓಕೆ, ಅವ್ರ ಕೈ ಎತ್ತಿರೋರು ಮೇ ಬಿ ಅವರೇ ಅವ್ರ ಬ್ಲೌಸ್ ಹೊಲ್ಕೊಂಡಿರ್ಬೋದು.
ರವಿಕೆ ಅಂತ ಹೇಳಿ ಹೇಳಿದ್ರೆ ಇಷ್ಟರವರೆಗೆ ಒಂದಷ್ಟು ಫೀಲಿಂಗ್ಸ್ ಏನಿರುತ್ತೆ ಅಂತ ಹೇಳಿದ್ರೆ ಒಂದು ಗ್ಲಾಮರಸ್ ಇರ್ಬೋದು, ಒಂದು ಐಟಮ್ ಸಾಂಗ್ ಅಲ್ಲಿ ಹಾಕೋದಿರ್ಬೋದು, ಇಲ್ಲ ಒಂದಷ್ಟು ಬೇರೆ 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 ರೀತಿಯಲ್ಲಿ ಅವರವರ ಮನಸ್ಸಿನ ಭಾವನೆಯಂತೆ ಅದು ಕನೆಕ್ಟ್ ಆಗುತ್ತೆ. ಬಟ್ ಈ ಸಿನಿಮಾದಲ್ಲಿ ನಾವು ಒಂದು ಸಂಬಂಧವನ್ನು ಹೇಳಲಿಕ್ಕೆ ಹೊರಟಿದ್ದೀವಿ. ರವಿಕೆಯಲ್ಲಿರುವ ಒಂದು ಹುಕ್ ಏನಿದೆ, ಆ ಹುಕ್ ಹೇಗೆ ಕನೆಕ್ಟ್ ಆಗುತ್ತೆ, ಹಂಗೇನೆ ರಿಲೇಶನ್ಶಿಪ್ಸ್, ಅದು ಅಪ್ಪ ಅಮ್ಮ ಇರ್ಬೋದು, ಗಂಡ ಹೆಂಡತಿ ಇರ್ಬೋದು, ಬಿಸ್ನೆಸ್ ಪಾರ್ಟ್ನರ್ಸ್ ಇರ್ಬೋದು, ಆ ಹುಕ್ ಎಷ್ಟು ಗಟ್ಟಿಯಾಗಿರುತ್ತೆ ಅಷ್ಟು ಅದು ಒಳ್ಳೆ ಬಾಂಧವ್ಯ ಹೊಂದಿರುತ್ತೆ, ಅಷ್ಟು ಅದಕ್ಕೆ ನಮ್ಮ ಭಾಷೆಯಲ್ಲಿ ಹೇಳೋದಿದ್ರೆ ಮರ್ಯಾದೆ ಅಂತ. ಅದು ಎಲ್ಲಿ ಓಪನ್ ಆಗ್ಬೇಕು ಅಲ್ಲೇ ಓಪನ್ ಇರಬೇಕು ಅಂತ. ಹಾಗೇನೆ ರವಿಕೆ ಅಂತ ಹೇಳಿದ್ರೆ ಅಮ್ಮನಿಗೂ ಸಮ. ನವದುರ್ಗೆಯರಿಗೆ ಪ್ರಿಯವಾದ ಅಲಂಕಾರದಲ್ಲಿ ರವಿಕೆ ಒಂದು ಪ್ರಾಶಸ್ತ್ಯ ಇರುವ ವಸ್ತು. ನಾವು ಸಂಪ್ರದಾಯದಲ್ಲಿ ಅರಿಶಿನ ಕುಂಕುಮ ಜೊತೆ ಇವಾಗಲೂ ರವಿಕೆ ಪೀಸನ್ನೇ ಕೊಡ್ತೇವೆ. ಸೊ ಇದೆಲ್ಲ ಏನ್ ಹೇಳ್ತೇವೆ, ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು, ಅಂದ್ರೆ ಸಬ್ಜೆಕ್ಟಿಗೆ ಅನುಗುಣವಾಗಿ ಒಂದು ಒಳ್ಳೆ ರೀತಿಯಲ್ಲಿ ಸಿನಿಮಾ ಮಾಡಿದ್ದೇವೆ.
ತಾಯಂದ್ರಿಗೆ ಎಲ್ರಿಗೂ ಮೀರಿದ ಶಕ್ತಿ ಇದೆ, ಹೌದಲ್ವಾ? ಹೌದಲ್ವಾ? ತಾಯಿ ಮಾತ್ರ ಎಲ್ಲದನ್ನು ಕರೆಕ್ಟಾಗಿ ಒಟ್ಟಿಗೆ ಮಾಡೋದಕ್ಕೆ ಸಾಧ್ಯ. ಸೊ ಅಂತ ಒಂದು ಬ್ಯೂಟಿಫುಲ್ ತಾಯಿ ಪಾವನ ಅವರು ಈ ಚಿತ್ರದ ಕಥೆಯನ್ನು ಬರೆದಿದ್ದಾರೆ. ಕಥೆಯನ್ನು ಬರಿಬೇಕಾದ್ರೂ ಮಗನನ್ನ ಇಲ್ಲಿ ಮಲಗಿಸ್ಕೊಂಡೇ ಕಥೆ ಬರೆದಿದ್ದಾರೆ, ಸುಮ್ಮನೆ ಬರ್ದಿಲ್ಲ ಆಯ್ತಾ? ಶೂಟಿಂಗ್ ನಡೀತಿರ್ಬೇಕಾದ್ರೆ ಮಗನನ್ನು ನೋಡ್ಕೊಂಡು, ಮಗಳನ್ನು ನೋಡ್ಕೊಂಡು, ಮನೆಯನ್ನು ನೋಡ್ಕೊಂಡು, ಶೂಟಿಂಗಿಗೂ ಬಂದು ಪ್ರತಿಯೊಂದು ಶಾರ್ಟನ್ನು ನೋಡ್ಕೊಂಡಿದ್ದಾರೆ. It's not easy ಈ ತರ ಮಲ್ಟಿ ಟಾಸ್ಕ್ ಮಾಡೋದು.
ಒಂದು ಯಾವ್ದಾದ್ರು ಫಂಕ್ಷನ್ಗೆ ರೆಡಿ ಆಗ್ತೀವಲ್ವ, ಸೊ ನಮ್ಮ ಇಮ್ಯಾಜಿನೇಷನ್ ನಾವು ತುಂಬ ಚೆನ್ನಾಗಿ ರೆಡಿ ಆಗಿರ್ತೀವಿ. ನಮ್ಮ ಸುತ್ತಮುತ್ತ ಎಲ್ಲ ಏನು ಗ್ಲಿಟರ್ ಆಗ್ತಾ ಇರುತ್ತೆ, ಎಲ್ಲರೂ ನಮ್ಮನ್ನು ರಾಣಿ ಥರ ನೋಡ್ತಾ ಇರ್ತಾರೆ, ಕಾಂಪ್ಲಿಮೆಂಟೇ ಕಾಂಪ್ಲಿಮೆಂಟ್ ಇರುತ್ತೆ. ಬಟ್ ಲಾಸ್ಟ್ ಮೂಮೆಂಟ್ಗೆ ಬ್ಲೌಸ್ ಫಿಟ್ ಆಗಿಲ್ಲ ಅಂದಾಗ ತುಂಬ ಬೇಜಾರಾಗುತ್ತೆ. ನಮ್ಮ ಇಮ್ಯಾಜಿನೇಷನ್ ಸಿಕ್ಕಾಪಟ್ಟೆ ಚಚ್ಚಿ ಕೊಂದು ಮರ್ಡರ್ ಮಾಡಿ ಸ್ಯಾಟಿಸ್ಫೈ ಮಾಡ್ಕೊಂಡಿರ್ತೀವಿ. ಸೊ ಆ ಒಂದು ಮೂಮೆಂಟಲ್ಲಿ ಹೊಳೆದಂಥ ಕತೆ ಇದು. Actually universal story of Indian naris.
ಎಲ್ಲ ಹೆಣ್ಮಕ್ಳು ಗೋಳಿನ ಕತೆ, ಹೌದಲ್ವಾ? ಎಲ್ಲ ಹೆಣ್ಮಕ್ಳು ಗೋಳಿನ ಕತೆ. ಒಂದು ಬ್ಲೌಸ್ ಆಗ್ಲಿ, ಒಂದು ಚೂಡಿದಾರ್ ಆಗ್ಲಿ, ಒಂದು ಡ್ರೆಸ್ ಆಗ್ಲಿ ಹೊಲಿಯೋದಕ್ಕೆ ಕೊಟ್ಟಾಗ ಆ ಟೈಲರ್ ಅನ್ನೋನು ಕರೆಕ್ಟ್ ಟೈಮ್ಗೆ ಕೊಡದೆ ಅದನ್ನ ಲಾಸ್ಟ್ ಮೊಮೆಂಟಲ್ಲಿ ಕೊಟ್ಟು ಅದನ್ನು ಕರೆಕ್ಟಾಗಿ ಹೊಲಿದೆ ಕೊಟ್ಟಾಗ ಎಷ್ಟು ಸಿಟ್ಟು ಬರುತ್ತೆ. ಹೋಗ್ಬಿಟ್ಟು ಟೈಲರ್ ತಲೆ ಮೇಲೆ ಕಲ್ಚಪ್ಪಡಿ ಎರ್ಬಿಡೋಣ ಅನ್ಸುತ್ತೆ, ಹೌದು ತಾನೆ? ಸಾಯಿಸ್ಬೇಕು ಅನ್ಸುತ್ತೆ ಟೈಲರ್ನ, ಹೌದು ತಾನೆ?
ಎಲ್ಲ ಟೈಲರ್ಗಳಿಗೂ ನನ್ನ ರೆಸ್ಪೆಕ್ಟ್ ನಿಜ, ಆದ್ರೂ ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಎಡವಟ್ಟು ಮಾಡಿದಾಗ ನಿಜವಾಗ್ಲೂ ಸಿಟ್ಟು ಬರುತ್ತೆ. ಪಾಪ ಎಲ್ಲ ಟೈಲರ್ಸ್ನು ಕೆಟ್ಟವರು ಅನ್ನೋದು ತಪ್ಪಾಗುತ್ತೆ. ಆದರೆ ಇಲ್ಲಿ ಈ ಒಂದು ಚಿತ್ರದಲ್ಲಿ ಈ ಹುಡುಗಿ ಕತೆ ಏನೇನೋ ಆಗೋಗುತ್ತೆ, ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಮಾತಾಡಿ. ಅವ್ರು ಏನೋ ಕೇಳಿದ್ರು ನಾನು ಇನ್ನೇನೋ ಹೇಳ್ತಾ ಇದ್ದೀನಿ ಫುಲ್.
ನಮ್ಮ ರವಿಕೆ ಪ್ರಸಂಗ ಒಂದು ಸೂಪರ್ ಡೂಪರ್ ಕ್ಯೂಟ್ ಸ್ಟೋರಿ, ಎಲ್ಲರೂ ಖುಷಿಯಿಂದ ಪ್ರೀತಿಯಿಂದ ನೋಡೋ ಅಂಥದ್ದು. Because ಅಲ್ಲಿ ಯಾವ ಒಂದು ಸಣ್ಣ ನಮ್ಮ ಹೆಣ್ಮಕ್ಳಿಗೆ ಈ ಬ್ಲೌಸ್ದು ಡೀಪ್ ನೆಕ್ಕು, ಆ ಕಟ್ಟೋದು, ಆ ಸ್ಟೈಲು, ಆ ಡಿಸೈನು ಯಾವ ಥರ ಕಿರಿಕಿರಿ ಉಂಟು ಮಾಡುತ್ತೆ, ಅದೇ ಥರ ಖುಷಿ ಉಂಟು ಮಾಡುತ್ತೆ, ಅದ್ರ ಬಗ್ಗೆ ಡೀಲ್ ಮಾಡಿದ್ದಾರೆ. ಸೊ ಪ್ರತಿಯೊಂದು ಹೆಣ್ಮಕ್ಳಿಗೂ ಇದು ಖುಷಿ ನೋಡೋದಕ್ಕೆ, ಏ ಹೌದಲ್ವಾ, ನನಗೂ ಇದೇ ಪ್ರಾಬ್ಲಮ್ ಆಗಿತ್ತಲ್ಲ, ಏ ಹೌದು ಇದೆ ಅಂತ. ಸೊ ಈ ಫಿಲಮ್ ಮಾತ್ರ ಸೂಪರ್ ಹಿಟ್ಟು.
ಸೊ ಇದು ನಮ್ಮ Ravike Prasanga social media page, social media page ಆದ Facebook ಹಾಗೂ Instagram ಅಲ್ಲಿ ಪೋಸ್ಟ್ ಇರುತ್ತೆ. ಸೊ ಒಂದಷ್ಟು ಡೀಟೇಲ್ಸ್ ಇರುತ್ತೆ, ಒಂದು ಫೋನ್ ನಂಬರ್ ಇದೆ. ಎಲ್ಲರೂ ಇದಕ್ಕೆ ನಾಮಿನೇಟ್ ಆಗಿ ಬೆಸ್ಟ್ ಟೈಲರ್, ಅದಕ್ಕೊಂದು ಟೈಟಲ್ ಇದೆ ಇವಾಗ, ಅದನ್ನ ನಾವು ಲಾಂಚಿಂಗ್ ಅಲ್ಲಿ ಹೇಳ್ತೀವಿ ಬೆಸ್ಟ್ ಟೈಲರ್ಗೆ ಏನ್ ಟೈಟಲ್ ಕೊಡ್ತಾ ಇದ್ದೀವಿ ಅಂತ.
ಇಂಟ್ರೆಸ್ಟಿಂಗ್.
ರವಿ ರವಿ ರವಿಕೆ ಪ್ರಸಂಗ, ಲವ ಲವಿಕೆ ರಂಗ, ರವಿ ರವಿ ರವಿಕೆ ಪ್ರಸಂಗ.